ತುಂಬಾ ದೊಡ್ಡ ಕ್ಷೇತ್ರಗಳಿಗೆ ಹೋಗಿದ್ದೀರಿ, ತುಂಬಾ ದೊಡ್ಡ ದೊಡ್ಡ ದೇವಸ್ಥಾನಗಳು ಹೋಗಿದ್ದೀರಿ, ಎಲ್ಲೋದ್ರು ಏನೂ ಪರಿಹಾರ ಆಗಲ್ಲ ಅಂತಾರಲ್ವಾ? ಇದೊಂದು ಒಂದು ಬಾರಿ ಬಂದು ಅಮ್ಮನವರು ದರ್ಶನ ಮಾಡಿ ಅಮ್ಮನವರು ಪೂಜೆ ಮಾಡಿಕೊಂಡು ಒಂದು ಬಾರಿ ಬಂದು ಹೋಗಿ ಅಮ್ಮನವರ ಶಕ್ತಿ ಬಗ್ಗೆ, ಅಮ್ಮನವರ ಪವಾಡದ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ನೀವೇ ನಾಲ್ಕು ಜನಕ್ಕೆ ಹೇಳ್ತೀರಾ. ಸುಮಾರು ಒಂದು ನಲವತ್ತೈದು ವರ್ಷಗಳ ಹಿನ್ನೆಲೆ ಆಗಿರ್ಬೋದು ಇದು. ನಮ್ಮ ಇದು ಅಡಿಗೆ ಮನೆ, ಇದೆಲ್ಲ ಫುಲ್ ಇದು ಅಡಿಗೆ ಮನೆ ಬಂದು ಅಂತಂದ್ರೆ ಹಸೆಕಲ್ಲು ಮತ್ತೆ ಒಲೆ, ಈ ಮಡಕೆಗಳೆಲ್ಲ ಹಾಗೆ ಇದೆ ಕೆಳಗಡೆ, ಇವಾಗೂ ಹಾಗೆ ಇದೆ ಇದು. ಯಾರ್ ಬೇಕಾದ್ರೂ ಅದನ್ನ ನೋಡ್ಬೋದು. ಆ ಏನಂದ್ರೆ ಅಮ್ಮನವ್ರು ಇಲ್ಲಿ ಸರ್ಪ ರೂಪದಲ್ಲಿ ಈಗ ಮನೆ ಇದು ದೊಡ್ಡ ಕಂಬದಟ್ಟಿ ಮನೆ ಇದು. ಇಲ್ಲಿ ಸರ್ಪ ಸಂಚಾರದಲ್ಲಿ ಯಾವಾಗ ಹುತ್ತದ ಮೇಲೆ ಕುತ್ಕೊಳ್ಳೋದು ಮತ್ತೆ ಇಲ್ಲೆಲ್ಲ ಇದ್ ಮಾಡ್ತಾ ಇರ್ಬೇಕಾದ್ರೆ ಇದನ್ನ ನಾವು ಮೂಲ ಕಬ್ಬಾಳಮ್ಮನವರು ಅಂತ ಗೊತ್ತಾದ್ಮೇಲೆ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಅಮ್ಮನವ್ರು ಇದ್ ಮಾಡ್ತಿರೋದ್ರಿಂದ ಇಲ್ಲಿ ಅಮ್ಮನವರು ನಮ್ಗೆ ದರ್ಶನ ಕೊಡೋದು ಸರ್ಪ ರೂಪದಲ್ಲಿ. ಅಮ್ಮನವ್ರು ಭಕ್ತರುಗಳಿಗಾಗ್ಲಿ ನಮ್ಗಾಗ್ಲಿ ಸರ್ಪ ರೂಪದಲ್ಲಿ ದರ್ಶನ ಕೊಡ್ತಾರೆ. ಅವ್ರು ಬಂದಂತವ್ರಿಗೆ ಈಗ ನಾಗರ ದೋಷ ಆಗಿರ್ಬೋದು ಅಥವಾ ಸರ್ವದೋಷ ಏನಾದ್ರು ತೊಂದರೆಗಳು ತಾಪತ್ರೆಗಳಿದ್ರೆ ಅಮ್ಮನವ್ರ ಹತ್ರ ಬೇಡ್ಕೊಂಡು ಒಂದು ಹರಕೆ ಕಟ್ಕೊಂಡ್ರೆ ಸಾಕು, ಅಮ್ಮನವರು ಅದನ್ನ ಪರಿಹಾರ ಮಾಡ್ಕೊಡ್ತಾರೆ.
ಗಂಗಮ್ಮ ಸರ್ ಕೊಟ್ಕರಳಿಯಿಂದ. ಇಲ್ಲಿ ಹೊಲ್ದ ಹತ್ರ ಹೋಯ್ತಾ ಇರ್ತೀವಿ ನಾವು ಯಾವಾಗ್ಲೂ ಎಣ್ಣೆ ಟೈಮು. ಮಂಗಳವಾರ ಶುಕ್ರವಾರ ಬರ್ತಾ ಇರ್ತೀವಿ ಇಲ್ಲಿ ನಾವು ವಾರ ಕಡ್ಡಿ ಕರ್ಪೂರ ಹಚ್ಚೋಗಕ್ಕೆ. ಅವಾಗ ಸರ್ಪ ಬಂದು ಬಾಗ್ಲಲ್ಲೇ ಮನ್ಗಿರ್ತದೆ ಸರ್. ಹತ್ತು ನಿಮಿಷ ಲೇಟ್ ಆದ್ರೂ ನೋಡ್ಕೊಂಡು ತಿರ್ಗಿ ಯಾರನ್ನ ಇಲ್ಲಿ ಓಡಾಡ್ತಾ ಇದ್ರೆ ವಾಪಸ್ ಹಂಗೆ ಹಿಂದಕ್ಕೆ ಹೋಗುತ್ತೆ. ಒಳ್ಳೇದಾಗಿದೆ ಸರ್ ನಮ್ಗೆ. ನಮ್ಗೆ ಇಲ್ಲೇ ನಾವು ಬೆಳಗ್ಗೆ ಎದ್ದಿಲ್ಲ ಇಲ್ಲ ಕೈ ಮುಕ್ಕೊಂಡು ಓಡಾಡೋದು ಒಳ್ಳೇದು.
ಓಂ ನಮೋ ದೇವಿತಾ ಜಗತ್ಸ್ವರೂಪಿಣಿ ಮಹಾ ಸರ್ವಶಕ್ತಿ ದೇವಿ ಸರ್ವಜನ ದೇವಿತಾ ಜಗತ್ಸ್ವರೂಪಿಣಿ ಸರ್ವ ದರಿದ್ರ ಸರ್ವಜುಷ್ಟಿ ಸರ್ವದೋಷ ಪರಿಹಾರಂ ದೇವಿತಾ ಜಗನ್ಮಾತೆ ಸರ್ವ ಸಕಲ ಕೋಟಿಯನ್ನು ಕಾಪಾಡು ದೇವಿತಾ ಜಗತ್ಸ್ವರೂಪಿಣಿ ಮಹಾ ಸರ್ವಶಕ್ತಿ kabbalamma ದೇವಿತಾ ಲೋಕಪ್ರಿಯೆ ಜಗನ್ಮಾತೆ ಜಗತ್ಸ್ವರೂಪಿಣಿ ಮಹಾ ಸರ್ವಶಕ್ತಿ ದೇವಿ ತಾಯಿ ಜಗತ್ಸ್ವರೂಪಿಣಿ ಲೋಕಮಾತೆ ಜಗನ್ಮಾತೆ ಸರ್ವ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸಿ ಕಾಪಾಡುತ್ತಾ ಜಗನ್ಮಾತೆ ಅವರ ಕಷ್ಟ ಇಷ್ಟ ಕಷ್ಟ ಕಲ್ಪನೆಗಳನ್ನ ಪರಿಹಾರ ಮಾಡಿ ಸರ್ವ ದರಿದ್ರ ಸರ್ವ ದೋಷ ಸರ್ವ ದರಿದ್ರ ಸರ್ವ ದೃಷ್ಟಿ ಸರ್ವ ಪಾಪ ಪರಿಹಾರ ಮಾಡಿ ಅವ್ರನ್ನ ಸಕಲ ಸಕಲ ಕುಟುಂಬವನ್ನು ಕಾಪಾಡು ದೇವಿ ತಾಯಿ ಜಗತ್ಸ್ವರೂಪಿಣಿ.
ನನ್ನ ಹೆಸರು ಪುಟ್ಟಸ್ವಾಮಿ ಅಂತ. ನಾನು ರಾಮನಗರದಲ್ಲಿ ವಾಸವಾಗಿದ್ದೇನೆ. ಮತ್ತೆ ನನಗೆ ಈ kabbalamma ಕ್ಷೇತ್ರಕ್ಕೆ ಸುಮಾರು ಎಂಟು ವರ್ಷದ ಎಂಟು ವರ್ಷದಿಂದ ಬರ್ತಾ ಇದ್ದೀನಿ. ಅಷ್ಟಲ್ಲದೆ ವಾರಕ್ಕೊಂದ್ಸಲ ನಾನು ಬಂದು ಹೋಗ್ತಾ ಇದ್ದೀನಿ. ನಾನು ಫಸ್ಟು ಯಾವುದೇ ಕೆಲಸ ಇಲ್ದಲೆ ಸುಮ್ಮನೆ ಹಾಗೆ ಇದು ಮಾಡ್ಕೊಂಡಿದ್ದೆ. ಈಗ ನಾನು ಒಂದು ಎರಡು ಅಂಗಡಿ ಇಟ್ಕೊಂಡು ಒಳ್ಳೆ ವ್ಯವಸ್ಥಿತವಾಗಿ ಒಂದು ಒಂದು ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಇಲ್ಲಿ ತುಂಬಾ ಬಂಧುತ್ವದಿಂದ ಒಳ್ಳೇದಾಗಿದೆ. ನನ್ನ ಯಾವುದೇ ವ್ಯವಹಾರ ಒಂದು ವ್ಯವಹಾರಗಳು ಎಲ್ಲ ಒಂದು ಅಭಿವೃದ್ಧಿಯಾಗಿ ಈ ಅಮ್ಮನವರು ನನಗೆ ಒಳ್ಳೆ ವ್ಯವಸ್ಥಿತವಾಗಿ ಆ, ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತಾನೆ ನಾನು ಹೇಳ್ತಾ ಇದ್ದೀನಿ.
ಈ ಸುಮಾರು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬರ್ತಾರೆ, ರಾಜಕೀಯದಗಳಾಗಿರ್ಬೋದು ಅಥವಾ ಬೇರೆ ಶ್ರೀಮಂತಿಕೆ ಜನಗಳಾಗಿರ್ಬೋದು, ಎಲ್ಲ ತುಂಬಾ ಜನ ವರ್ಗ ಜನಗಳು ಬರ್ತಾರೆ. ಇಲ್ಲಿ ಬಂದಂಥವ್ರಿಗೆ ತುಂಬಾ ಒಳ್ಳೇದಾಗಿದೆ. ನಾನು ಯಾಕೆ ಅಂತಂದ್ರೆ ಅಮ್ಮನವ್ರ ಬಗ್ಗೆ ಈಗ ನಾವು ಹಿಂಗ್ ಬಂದು ಅಮ್ಮನವ್ರ ಕಡೆಯಿಂದ ನಾನು ಒಳ್ಳೇದಾಯ್ತು, ನಾನು ಏನೋ ಆಗಿದ್ದೀವಿ, ಏನೋ ಬದುಕಿದೀವಿ, ಅಮ್ಮನವ್ರ ಕಡೆಯಿಂದ ಈಗ ಬಿಸ್ನೆಸ್ ತುಂಬಾ ಫ್ಯಾಕ್ಟ್ರಿ ತುಂಬಾ ಇದಾಗಿದೆ, ಅಥವಾ ಬಿಸ್ನೆಸ್ ಜನಗಳು ಯಾರು ಬರ್ತಾ ಇಲ್ಲ ಕೆಲಸಕ್ಕೆ ಅಂತಂದ್ರು ಸುಮಾರು ಜನ ಇಲ್ಲಿ ಬಂದು ಅಮ್ಮನವ್ರಿಗೆ ಹರಕೆ ಕಟ್ಕೊಂಡು ನಾನು ಇದ್ದೀನಿ ಅನ್ನೋದು ತೋರಿಸಿ ಅವ್ರಿಗೆ ತುಂಬಾ ಒಳ್ಳೇದಾಗಿದೆ. ತುಂಬಾ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಸುಮಾರು ಜನ ಬರ್ತಾರೆ. ಬಂದಂಥವ್ರಿಗೆ ಅವರ ರೂಪದ ಅವರ ಶಕ್ತಿ ಏನು ಅಂತ ಅವ್ರಿಗೆ ಗೊತ್ತಾಗಿದೆ. ಅಮ್ಮನವರು ಇಲ್ಲಿ ಹಿಂದೆಗಡೆ ಪೂರ್ವಜರ ಕಾಲದಲ್ಲಿ ಹುತ್ತದಲ್ಲಿ ನೆಲ್ಕೊಂಡಿದ್ದಾರೆ. ಆಮೇಲೆ ಆ ನಂತರ ನಾವಿಲ್ಲಿ ಅಮ್ಮನವ್ರನ್ನ ಇಲ್ಲಿ ನಾವು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಅಮ್ಮನವ್ರು ಇಲ್ಲಿ ಶಿಲೆ ರೂಪದಲ್ಲಿ ನಾವು ಅಮ್ಮನವ್ರ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅಮ್ಮನವ್ರ ಶಕ್ತಿ ಅಂತಂದ್ರೆ ನಾವು ಅವ್ರನ್ನ ನಾವು ಶಕ್ತಿ ಬಗ್ಗೆ ಏನು ಹೇಳೋದಕ್ಕಾಗಲ್ಲ. kabbalamma ಅಂತಂದ್ರೆ ಶಕ್ತಿ ದೇವತೆನೇ ಅವರು. ಯಾವತ್ತಿದ್ರು ಅಷ್ಟೇ ಶಕ್ತಿ ಬಗ್ಗೆ ನಾವು ಯಾವುದೇ ಕಾರಣಕ್ಕೆ ಅಮ್ಮನವ್ರು ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ ಅಂತ ಹೇಳೋದ್ಕಿಂತ kabbalamma ಅನ್ನೋದೇ ಒಂದು ಶಕ್ತಿ ದೇವತೆ ಅವರು. ಆಮೇಲೆ ಇನ್ನೊಂದು ಇಲ್ಲಿ ವಿಶೇಷತೆ ಏನಂದ್ರೆ ಮಂಗಳವಾರ, ಶುಕ್ರವಾರ ಮತ್ತೆ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ ಇರುತ್ತೆ. ಅಮ್ಮನವರು ನಗುಮುಖವಾಗಿರ್ತಾರೆ. ಈ ಕೆಲವರು ನಾನು ಅಮ್ಮನವ್ರ ಬಗ್ಗೆ ನಾನು ಪರೀಕ್ಷೆ ಮಾಡಕ್ ಬರ್ತೀನಿ, ಅಮ್ಮನವ್ರು ನೋಡಕ್ ಬರ್ತೀನಿ ಅಂದವ್ರಿಗೆ ಅವ್ರ ರೂಪನ ದರ್ಶನ ಎಷ್ಟೋ ಜನಕ್ಕೆ ನೀಡಿದ್ದಾರೆ. ಉಗ್ರ ರೂಪ ಆಗಿರ್ಬೋದು, ನಗುಮುಖ ಆಗಿರ್ಬೋದು, ಅವರು ಕಳೆನ ಒಂದು ಸಲ ಒಂದು ಬಾರಿ ಅಮ್ಮನವರು ದರ್ಶನ ಮಾಡಿ ಅಮ್ಮನವರು ನೋಡಿದ್ರೆ ಸಾಕು, ಅವ್ರ ಬಗ್ಗೆ ಅಮ್ಮನವರು ಯಾವ ತರ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ನೆಗೆಟಿವ್ ಎನರ್ಜಿ ಏನಿದೆ ಇಲ್ಲಿ, ಏನ್ ಆಗ್ತಾ ಇದೆ ನಮ್ಗೆ, ಅಮ್ಮ ಇಲ್ಲಿ ಬಂದೋದ್ಮೇಲೆ ಏನ್ ಆಗುತ್ತೆ ಆಯ್ತು ಅಂತ ಅವ್ರಿಗೆ ಗೊತ್ತಾಗುತ್ತೆ ಅವ್ರಿಗೆ.
ನಾವು ಬಂದು ಕೊಟ್ಕರಹಳ್ಳಿ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಕು. ನಮ್ಮ ಮನೆಯವ್ರ ಹೆಸರು ಬಂದು ಬಸವರಾಜು, ಅವ್ರು ನಮ್ಮ ಅವ್ರ ಹೆಸರು ನಾವು ಲಕ್ಷ್ಮಮ್ಮ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಮೆಂಬರ್ ಆಗಿದ್ದಾರೆ ಇಲ್ಲಿಗೆ. ಮತ್ತೆ ಎಲ್ಲ ದೇವಸ್ಥಾನಕ್ಕೆಲ್ಲ ಬಂದವ್ರಿಗೆಲ್ಲ ಒಳ್ಳೇದಾಗ್ತಿದೆ ಇಲ್ಲಿ. ಎಲ್ಲರೂ ಬಂದವರೆಲ್ಲ ಹರಕೆ ಕಟ್ಕೊಂಡಿದ್ದೆಲ್ಲ ಒಳ್ಳೇದಾಗ್ತಿದೆ, ಹರಕೆ ತೀರಿಸ್ತಿದ್ದಾರೆ, ಒಳ್ಳೇದಾಯ್ತು ಅಂತ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಏನೋ ಕಟ್ಕೊಂಡಿದ್ರು, ಅವ್ರಿಗೂ ಒಳ್ಳೇದಾಯ್ತು. ಎಲ್ಲೆಲ್ಲರಿಗೂ ತುಂಬಾ ಒಳ್ಳೇದೈತೈತೆ ಇಲ್ಲಿಗೆ. ಶುಕ್ರವಾರ ಶ- ಮಂಗಳವಾರ ನಡಿ ಡೈಲಿ ಪೂಜೆ ನಡೀತಿದೆ, ಎಲ್ರಿಗೂ ಸುಧಾ ಒಳ್ಳೇದಾಯ್ತೈತೆ.
ನಿಮ್ಗೇನ್ ಒಳ್ಳೇದಾಗಿದೆ ಅಮ್ಮ?
ನಮ್ಗೆ ನಮ್ಮ ಮನೆಯವ್ರು ಏನೋ ಹರಕೆ ಕಟ್ಕೊಂಡಿದ್ರು ಎಲೆಕ್ಷನ್ ಟೈಮಲ್ಲಿ, ಅದು ಆಯ್ತು, ಒಳ್ಳೇದಾಯ್ತು ಅವ್ರಿಗೆ. ನಾವೇನ್ ಅನ್ಕೊಂಡಿದೀವಿ ಅದಾಗುತ್ತೆ, ಒಳ್ಳೇದಾಗಿದೆ. ಮಾತ್ರ ಇಲ್ಲಿವರೆಗೂ ನಮ್ಗಾಗಿದೆ, ಎಲ್ಲರಿಗೂ ಬಂದವರೆಲ್ಲ ಒಳ್ಳೇದಾಗಿದೆ ಅಂತ ಹೇಳ್ತಿದ್ದಾರೆ. ಒಳ್ಳೇದಾಗಿದೆ ಮಾತ್ರ ನಮ್ಗ ನಾವ್ ಅನ್ಕೊಂಡಿದ್ದಾಗಿದೆ ಒಳ್ಳೇದು.
ನಮ್ಮ ಹೆಸರು ದೇವರಾಜು ಅಂತ, ರಾಮನಗರದಿಂದ ಪಕ್ಕ ಹಳ್ಳಿ ದೊಡ್ಡಮಣಗುಡಿ ಅಂತ. ನಾವು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ ಇದೀವಿ. ಈ ಅಮ್ಮನ kabbalamma ಕ್ಷೇತ್ರಕ್ಕೆ ಬಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದಾಗಿಂದ ಎರಡು ಜೆ ಸಿ ಬಿ ತಗೊಂಡಿದ್ದೀನಿ, ಒಂದು ಸಿವಿಲ್ ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡಿಸ್ಕೊಂಡಿದ್ದೀನಿ. ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದೀನಿ. ಈ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬಂದು ಈ ಜೆ ಎರಡು ಜೆ ಸಿ ಬಿ ತಂದು ಪೂಜೆ ಮಾಡಿಸ್ಕೊಂಡು ಅಮ್ಮನಿಗೆ ಜೋರಾಗಿ ಪೂಜೆ ಮಾಡಿಸ್ಕೊಂಡು ಆಶೀರ್ವಾದ ತಗೊಂಡಿದ್ದೀನಿ. ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದೀನಿ. ಕಾಂಟ್ರಾಕ್ಟ್ ಲೈಸೆನ್ಸ್ ಆಗಿ ಆಲೆ ಸುಮಾರು ನಾಲ್ಕೈದು ವರ್ಷದಿಂದ ಕಾಂಟ್ರಾಕ್ಟ್ ಲೈಸೆನ್ಸ್ ಆಗಿ ದೊಡ್ಡ ದೊಡ್ಡ ವೆಹಿಕಲ್ಸ್ ಎಲ್ಲ ತಗೊಂಡಿದ್ದೀನಿ.
ಈ ಹೊಸದಾಗಿ ಬರುವಂತ ಭಕ್ತಾದಿಗಳು ನೀವು ಏನ್ ಹೇಳಕ್ ಬಯಸ್ತೀರಾ?
kabbalamma ನಮ್ಗೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ನಾನು ತುಂಬಾ ಬಡ ಬಡತನದಿಂದ ಇದಾಗಿ ಗಾಡಿಗಳೆಲ್ಲ ವೆಹಿಕಲ್ಸ್ ಎಲ್ಲ ತುಂಬಾ ತಗೊಂಡಿದ್ದೀನಿ.
ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮಾಡ್ಬೋಳ ಹೋಬಳಿ ಅಂತ ಇದು. ರಾಮನಗರ ಜಾಲಮಂಗಲ ರಸ್ತೆ ಇದು. ಜಾ ರಾಮನಗರ ಜಾಲಮಂಗಲ ಮಾಗಡಿ ರೋಡ್ ಇದು. ಆ, ರಾಮನಗರದಿಂದ ಆಗ್ಲಿ ಮಾಗಡಿಯಿಂದ ಆಗ್ಲಿ ಅರ್ಧ ಅರ್ಧ ಗಂಟೆಗೂ ಬಸ್ಗಳು ಸೌಕರ್ಯತೆ ಇದೆ ಇಲ್ಲಿ. ಆ, ಇಪ್ಪ ಒಂದು ಇಪ್ಪತ್ತು ನಿಮಿಷ ಇಲ್ಲ ಅಂದ್ರೆ ಅರ್ಧ ಗಂಟೆ ಒಳಗಡೆ ಬಸ್ ಬರುತ್ತೆ ಇಲ್ಲಿಗೆ. ಮತ್ತೆ ದೇವಸ್ಥಾನಕ್ಕೂ ಏನು ಆಟೋ ಹುಡ್ಕೊಂಡ್ ಬರ್ಬೇಕು, ಆಟೋದಲ್ಲಿ ಹೋಗ್ಬೇಕು ಅಂತ ಅವಶ್ಯಕತೆ ಏನಿಲ್ಲ. ಬಸ್ ಇಳಿದ್ರೆ ಬಸ್ ಸ್ಟ್ಯಾಂಡ್ ಅಲ್ಲೇ ಅಮ್ಮನವರು ದೇವಸ್ಥಾನ ಇದೆ, ಕಬ್ಬಾಳಮ್ಮನವ್ರ ದೇವಸ್ಥಾನ ಇದೆ. ಇದು ಕೊಟ್ಕಾರಹಳ್ಳಿ ಗ್ರಾಮ ಅಂತ ಇದು.
ಸರ್, ಈ ದೇ ಈ ದೇವಸ್ಥಾನ kabbalamma ದೇವಸ್ಥಾನದಲ್ಲಿ ಭಾರಿ ಚೆನ್ನಾಗಿ ಒಂದು ಒಳ್ಳೆ ಅಭಿವೃದ್ಧಿ ಆಗಕ್ಕೆ ಒಳ್ಳೆ ನಮ್ಗೆಲ್ಲ ಒಳ್ಳೆ ಇದಾಗಿದೆ. ಹಂಗಾಗಿ ಎಲ್ಲರೂ ಕೂಡ ಬಂದು ಇಲ್ಲಿ ಒಂದ್ಸಲ ಒಂದ್ಸಲ ಭೇಟಿ ಕೊಟ್ಟು ನೀವು ಹೋಗಿ ನಿಮ್ಮ ಅನಿಸಿಕೆ ನೀವೇ ಹೇಳ್ತೀರಾ ನನ್ನಂಗೆ ಅಂತ ನಾನು ವ್ಯಕ್ತ ಇದನ್ನ ತಿಳಿಸ್ ತಿಳ್ಸಕ್ಕೆ ಇದು ಮಾಡ್ತೀನಿ ಸರ್.